ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅಜಯ್ ಕುಮಾರ. ಇವತ್ತು ಒಂದು ಬ್ಲಾಗ್ ಏನದ ಅಂದರೆ, ನಾವು ಹೊರಗೆ ಬಂದಿದ್ದೀವಿ ಹೆಸರುಕಾಯಿ ತಿನ್ನೋಕೆ. ಹೆಸರುಕಾಯಿ ತಿನ್ನೋಕೆ ಬಂದೀವಿ. ನಿಮಗೇನು ತೋರಿಸ್ಬೇಕಾ, ಬರ್ರಿ ತೋರಿಸ್ತೀವಿ. ಇವಾಗ ಮುಂಜಾನೆ 7 ಗಂಟೆ ಆಗಿದೆ ಮುಂಜಾನೆ. ಸೊ ಹೊಲಕ್ಕೆ ಬಂದಿದ್ದೀವಿ ನಾವು. ಸೊ ಇದು ಉಳ್ಳಾಗಡ್ಡಿ ಇದೆ, ಉಳ್ಳಾಗಡ್ಡಿ ಅಗ್ಗಿ ಹಾಕಿದ್ದೇವೆ, ಇದು ಹಚ್ಚಬೇಕು. ಸೊ ನಿನ್ನೆ ಸ್ಟಾರ್ಟ್ ಮಾಡಿವಿ ನಾವು ಹಚ್ಚೋದು. ಯಾವ ಥರ ಉಳ್ಳಾಗಡ್ಡಿ ಹಚ್ತಾರೆ ನೋಡಿ ಇಲ್ಲಿ. ಸೊ ಇದು ಕಿತ್ತಿ ಉಳ್ಳಾಗಡ್ಡಿ ಇದೆ. ಅದು ಕಿತ್ತಿರೋದು ಉಳ್ಳಾಗಡ್ಡಿ ಇದೆ. ಇದು ಹಚ್ಚಿದ್ದು ಕಾಣ್ತಾ ಇದ್ದಿರ್ಬೋದು ನಿಮಗೆ ಯಾವ ಥರ ಹಚ್ಚಾರಂತ. ಸೊ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡಿ, ಈ ಥರ ಹಚ್ತಾರೆ ನೋಡಿ. ಈ ಥರ ಹಚ್ತಾರೆ ಉಳ್ಳಾಗಡ್ಡಿ. ಕಾಣ್ತಾ ಇದೆಯಲ್ಲ ನಿಮಗೆ? ಗೊತ್ತಿಲ್ಲಂತೆ ಇದು ಮಾಡೋದು ವಿಡಿಯೋ. ಎಲ್ಲ ಕೆಸರು ಕೆಸರಾಗಿದೆ, ಕೆಸರಾಗಿ ಹಚ್ಬೇಕದು. ಈ ಥರ ಹಚ್ತಾರ ನಮ್ಮ ಕಡೆ ಅಗ್ಗಿ. ಸೊ ಇದು ಉಳ್ಳಾಗಡ್ಡಿ. ಇದು ಎಷ್ಟು ಅಂದರೆ ಒಂದು 3 ತಿಂಗಳಲ್ಲಿ ಬಂದುಬಿಡುತ್ತೆ ಉಳ್ಳಾಗಡ್ಡಿ. 3 ತಿಂಗಳಲ್ಲಿ ಬಂದುಬಿಡುತ್ತೆ. ಕಿತ್ತ 3 ತಿಂಗಳಲ್ಲಿ ಕಿತ್ತ ಕಟ್ ಮಾಡಬೇಕು ಉಳ್ಳಾಗಡ್ಡಿ. ಈ ಥರ ಇರುತ್ತೆ. ಇದು ಅಗ್ಗಿ ಎಷ್ಟಂದರೆ 2 ತಿಂಗಳದ ಅಗ್ಗಿ ಇದೆ. ಇದು 2 ತಿಂಗಳ ಅಗ್ಗಿ ಹಚ್ತೀವಿ ನಾವು. ಸೊ ಕೆಲವೊಬ್ಬರು 2 ತಿಂಗಳು ಹಚ್ತಾರೆ, ಕೆಲವೊಬ್ಬರು 1.5 ತಿಂಗಳು ಇರ್ತದೆ. ಅವ್ರವ್ರ ಇಷ್ಟ ಬಂದ. ಮತ್ತು ಅಗ್ಗಿದಾಗೆ ಭಾಳ ಬೇರೆ ಬೇರೆ ವೆರೈಟಿ ಇರುತ್ತೆ, ಯಾವ ಥರ ಯಾವ್ದು ಅಗ್ಗಿ ಹಚ್ಬೇಕು, ಯಾವ್ದು ಅಗ್ಗಿ ಹಚ್ಬೇಕು, ಬೀಜ ಹಾಕಬೇಕಂತ. ಸೊ ನಾವು ಬೇರೆ ಹಾಕೀವಿ, ಅದಕ್ಕೆ 1.5 ತಿಂಗಳಲ್ಲಿ ಬಂದಿರೋದು. ಸೊ ನಿಮಗೆ ಗೊತ್ತಿದೆ, ಗೊತ್ತಿಲ್ಲೋ ಗೊತ್ತಿಲ್ಲ ಯಾವ ಥರ ಹಚ್ತಾರಂತ.
ನಮ್ಮ ಕಡೆ ಈ ಥರ ಹಚ್ತಾರೆ. ಹೇಗೆ ಮಾಡ್ತಾರೆ ಅಂದರೆ ಹಿಂಗೆ ಮಾಡ್ತಾರೆ ನೋಡಿ. So okay, bye.